ಹದಿನೆರಡು ದಿವಸದ ನಂತರ ಮಗ ಬರ್ತಾ ಇದ್ದಾನೆ ವಾಪಸ್.
ತುಂಬ ಖುಷಿ ಆಗ್ತಾಯಿದೆ ನಮಗೆ ಬಂದು. ನಾವು ನಾವು ಕಂಡ ನಂತರ ಅಲ್ಲ ನಮಗೆ ತುಂಬ ಖುಷಿ ಆಗೋದು. ಇದ್ದಾನಂತೇಳಿ ನಮಗೆ ಗೊತ್ತಾಯಿತು. ಮೂರುವರೆ ಗಂಟೆಗೆ ಒಂದು ಒಂದು ಕಾಲ್ ಬಂತು. ಆದ ಕಾರಣ ನಾವು ಮತ್ತೆ ಕಾಲನ್ನು ನಾವು ಸ್ಪೀಕರ್ ಹಾಕಿ ಮಾತನಾಡುವಾಗ ಅವನು ಮಾತನಾಡಿದ ನಮ್ಮ ಹತ್ರ. ನೀ ಯಾಕೆ ಓದೋದಂತ ನಾವು ಕೇಳಿದೆವು. ಅದಕ್ಕೆ ಅವ ಹೇಳಿದ, ಯಾನ್ ಪೋತಿನ ತಮ್ಮ, ಏನನ್ನು ಕೊನುತ್ತೀನಿ ಅಕುಲು ಅಂತ ಹೇಳಿದ. ಯಾರು ಏನು ಏನಂತ ಅವನು ನಮ್ಮ ಹತ್ರ ಹೇಳಿಲ್ಲ. ಅಷ್ಟೇ ನಮಗೆ ಗೊತ್ತಿತ್ತು.
ಕರ್ಕೊಂಡು ಹೋಗಿದ್ದಂತ ಹೇಳಿದ್ನಾ?
ಹೌದು, ಏನನ್ನು ಕೊನುತ್ತೀನಿ ಅಂತ ಹೇಳಿದ ಅವ.
ಹಾಂ ಹಾಂ ಯಾರು ಅಂತ?
ಯಾನ್ ಪೋತಿನ ಅತ್ತೆ ಯಾರು ಅಂತ ಹೇಳಿಲ್ಲ ನಮ್ಮ.
ಹಾಂ.
ಅಷ್ಟು ಮಾಹಿತಿ ಮಾತ್ರ ನಮಗೆ ಗೊತ್ತಿರೋದು. ಮತ್ತು ನಾವು ಅವರಿಗೆ ಪೊಲೀಸ್ನವರಿಗೆ ಇನ್ಫಾರ್ಮೇಷನ್
ಮೊದಲ ಸಲ ಸ್ವರ ಕೇಳಿದಾಗ ಹೇಗೆ ಅನಿಸ್ತು ಮೊದಲು ಒಂದನೇ ದಿವಸದಲ್ಲಿ?
ಕೇಳುವಾಗ ನಮಗೆ ಎಂತ ದುಃಖ ಬಂತು ನಮಗೆ. ಇಷ್ಟು ದಿವಸ ಕೇಳದ ಒಂದು ವಾಯ್ಸನ್ನು ನಾವು ಕೇಳಿದ್ದೇವಲ್ಲ ಅಂತ ತುಂಬ ಸಂತೋಷ ಕೂಡ ಆಯಿತು. Thank you.